ಮಾಡಬಾರದನ್ನತೀರಿ, ಅದನ್ನ ನೀವ ಮಾಡ್ತೀರಿ. ಹೇ, ಮಾಡಬಾರದನ್ನತೀರಿ, ಅದನ್ನ ನೀವ ಮಾಡ್ತೀರಿ. ಶರೇ ಕುಡಿಬಾರದಂತೀರಿ, ಶರೇ ಕುಡಿಬಾರದಂತೀರಿ, ಸಂಜಿಕ ಬಾರಿನಾಗ ಇರ್ತೀರಿ. ಮಾಡಬಾರದಂತೀರಿ, ಅದನ್ನ ನೀವ ಮಾಡ್ತೀರಿ. ಮಾಡಬಾರದಂತೀರಿ, ಅದನ್ನ ನೀವ ಮಾಡ್ತೀರಿ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಲಿ ಫ್ಯಾಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಲಿ ಫ್ಯಾಷನ್ನ. ಹರೆಯದ ಹುಡುಗರು ಮುದುಕರಿಗೆಲ್ಲ ಮಾಡಲಿ ಟೆನ್ಷನ್ನ.
ಏಯ್, ಪಾವು ಪಾವು ಹಾರ್ನ ಬಾರಸತೇನ, ಪಾವು ಪಾವು ಹಾರ್ನ ಬಾರಸತೇನ, ಗಾಡಿ ಹೊಡಿತನ, ಮಗ್ಗಲ ಸೀಟ ಖಾಲಿ ಮಾಡಿ ನಿನಗ ಕೊಡತನ.
ನಿಜ ಹೇಳತೇನೆ ಗೆಳೆಯ, ಕಿವಿ ಕೊಟ್ಟ ಕೇಳ ಗೆಳೆಯ, ಪವಿತ್ರ ನಮ್ಮ ಪ್ರೀತಿ.
ಆನಿ ಮಾಡು, ಆನಿ ಮಾಡು.
ನನ್ನ ಮರೆತ ನೀ ಹೆಂಗ ಇರ್ತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತ ನೀ ಹೆಂಗ ಇರ್ತಿ, ಈ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಮೇರೆ ಯಾರ ಬದಲ್ನಾ ಜಾನಾ ಮೌಸಮ್ ಕಿ ತರಹ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನೀ ಮನಿ ಮುಂದ ಹಾದರ ದಣಿ ಮ್ಯಾಲ ಕೂನ ಹಿಡಿಯಾಕಿ. ನಾ ಊರಗ ಇರಲೀಕ ಹುಡುಕ್ಯಾಡಿ ಸಾಯಾಕಿ, ನಾ ಊರಗ ಇರಲೀಕ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿತಿ ಲೋಟಕ್ಕಿ. ನಮ್ಮ ಸಣ್ಣನ ಊರಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರ ದಣಿ ಮ್ಯಾಲ ಕೂನ ಹಿಡಿಯಾಕಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇಲು ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇಲು ರೊಕ್ಕದ ಮ್ಯಾಲ. ನಿನಗೊಂದು ಸೋಗ ತಕೊಂಡ ಗೆಳೆಯ ನೀ ಹೊರಗಟ್ಟಿ ಪುರ ಹದಗೆಟ್ಟಿ, ಹೊರಗಟ್ಟಿ ಪುರ ಹದಗೆಟ್ಟಿ, ನನ್ನ ಜೀವನಾನ ಇಟ್ಟಿಲ್ಲ ಒತ್ತಿ. ಒಟ್ಟ ಇರಲಿಲ್ಲ ನೋಡ್ದ ನಿನ್ನ ಮೋತಿ. ಊರಾಗ ಸರಿ ಇಲ್ಲ ಒಟ್ಟು ಹೋಗ ನಿಮ್ಮ ಮನೆ ರೀತಿ ಮನೆ ರೀತಿ ಮನೆ ರೀತಿ ಮನೆ ರೀತಿ.
ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೂಬಳ್ಳಿ. ಏನು ತಿಳಿದಂಗ ಹೊಂಟಿ ಮಲ್ಲಿ, ಏನು ತಿಳಿದಂಗ ಹೊಂಟಿ ಮಲ್ಲಿ, ಗೆಳತಿ ಅಂಗಳಕ ಬಾರವಳ್ಳಿ, ನನ್ನ ಅಂಗಳಕ ಬಾರವಳ್ಳಿ, ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ. ನಮಸ್ಕಾರ ರೀ. ಇದ ಊರವ್ರನ್ರಿ?
ಏ, ಇಲ್ಲ.
ಹಾ ರೀ.
ಹಾ, ಮಾಡಿ ಮಾಡಿ, ನಾನು ನಿಮ್ಗೆ ಎತ್ತಿ ಎತ್ತಿ ಮಾಡಿ.
ಗಪ್ಪ ಹೊಂಟ ಏನೋ ಏನ್ ಹೊಂಟ ಏನೋ ಹೇಳತ್ತಾರ, ಹೇಳ್ರಿ. ಇದ
ಅಲ್ಲ, ನೀವು ನಮಸ್ಕಾರ ಅಂದ್ರಲ್ಲ, ಅದಕ್ಕ ನಾನು ನಿಮಗೆ ಎತ್ತಿ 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 ಮಾಡೇನ್ರಿ.
ಎತ್ತೆತ್ತಿ ಏನೇ ಎತ್ತಿ ಮಾಡಿ.
ನಮಸ್ಕಾರ.
ನಮಸ್ಕಾರ ಎತ್ತಿ ಎತ್ತಿ ಮಾಡ್ರೇನ್ರಿ?
ಇಲ್ಲ, ಮಲಗಿಸ್ ಮಲಗಿಸ್ ಮಾಡ್ತಾರ.
ಮನಗೀಶ್ ಮಾಡ್ರಿ, ಯಾರು ಬ್ಯಾಡ ಅನ್ನಂಗಿಲ್ಲ. ಇಲ್ಲಿ ಬರಗಡೆಗೆ ಹೋದ್ ಮ್ಯಾಳ.
ಏನ?
ಮನಗೀಶ್ ನಮಸ್ಕಾರ.
ಹಾ, ಮತ್ತ?
ಆಯ್ತ್ರಿ. ಅಂದಂಗ ನೀವು ಇದವ್ರವ್ರ ಅಂಬಲ್ರಿ?
ಯಾಕ, ನಿನಗೇನಾರ ಸಮಸ್ಯೆ ಬಂದೈತೇನ?
ಹೇಳ್ರಿ, ಇಟ್ಟು ಚಂದಾಗಿ ನಿಂತಾರಲ್ಲ, ನನಗೆ ಬೇರೆ ಕಾಣಿಸ್ತಾಳ್ರಿ.
ಏನು?
ಬಸ್ ಸ್ಟ್ಯಾಂಡ್ ಪ್ಯಾಕೆಟ್ ನೀರು ಹಾಕಾರ.
ಹಾ, ನಾವು ಬಕ್ಕಡದ ನೀರ್ ಹಾಕಕೋತೀನಿ, ನೀವು ತೊಳೆಯಾಕ ಬರಾಕತ್ತಿ.
ಏನಪ್ಪ ಉಸಾಬ್ರಿ ನಮಗೆ ಯಾಕ್ರಿ, ನಿಮ್ಮನ್ನ ಕೇಳಾಕತ್ತೀನಿ.
ಹಿಂಗಂದ್ರಿ?
ಹ್ಞೂ ರೀ, ಅಂದಂಗ್ರಿ.
ರೀ ಇವ್ರ.
ಹ್ಞೂ ರೀ.
ರೀ ಇವ್ರ.
ಹ್ಞೂ ರೀ.
ನಮ್ದು ಇದ ಊರ್ರಿ. ಅಂದಂಗ ನಿಮ್ ಹೆಸರ, ನೀವೇನ್ ಕೆಲಸ ಮಾಡ್ತೀರಿ?
ನಮ್ಮ ಹೆಸರು ರೀ ಡಾಕ್ಟರ್, ಡಾಕ್ಟರ್, ಡಾಕ್ಟರ್ ಇರ್ತಾನ ಡಾಕ್ಟರ್ ರೀ.
ಹೌದು, ಡಾಕ್ಟ್ರ.
ಡಾಕ್ಟರ್ ರೀ, ಡಾಕ್ಟರ್ ರೀ.
ಹಾ, ಡಾಕ್ಟರ್.
ಹ್ಞೂ ರೀ.
ಅದೇ ಟ್ಯಾಕ್ಟರ್.
ಏ ಡಾಕ್ಟರ್ ರೀ.
ಹಾ, ಅದೇ ಟ್ಯಾಕ್ಟರ್.
ಡಾಕ್ಟರ್ ಕೈಯನ್ನ ಕಂಪೌಂಡ್ರ್ ರೀ.
ಅವ್ವ, ನೀ ಚುಚ್ಚಾವೇನ?
ಚುಚ್ಚಿ ಅಲ್ಲೇ ಬಿಡಂಗಿಲ್ಲ, ಹೊಯ್ ತಕ್ಕೋತೀವ್ರಿ.
ಏನ?
ಚೂಜಿ.
ಅಲ್ಲೇ ಇಟ್ರೆ ಮುರ್ದೋಕೈತಿ.
ಮತ್ತೆ ಅಲ್ ಹಂಗಲ್ರಿ, ಚುಚ್ಚಿ ಚುಚ್ಚಿ ಹೊಯ್ ತಕ್ಕೋತೀವ್ರಿ.
ಹೌದು.
ಹ್ಞೂ, ಚೂಜಿ ಯಾಕಂದ್ರೆ ಭಾಳ ನೋವು ಆಗಬಾರ್ದು ಪಾಪ. ಮತ್ತೆ ಕರೆ ಕರೆ ಇವು ಸಿಗಬೇಕಲ್ಲ, ಸಣ್ಣ ನೋವು ಸಿಗಬೇಕು ನರ ಚೂಜಿ ಮಾಡಾಕ.
ನಮ್ದೆಲ್ಲ ಸಿಗ್ತಾವ, ಹಿಂಗ ಬಡದ್ರ ಎದ್ದು ನಿಂದಿರ್ತಾವ ನಾವು ಅಣ್ಣ.
ಬಡ್ದು ನೋಡಿ ಗೊಬ್ರಿ.
ಏ ಬೇಡಪ್ಪ, ಇನ್ನೊಂದ್ 2 ತಾಸು ಆದ್ಮೇಲೆ ಎಬ್ಸುವಂತಿ.
ಅಂದಂಗ್ರಿ.
ಅಲ್ಲ, ಮತ್ತೆ ನಿಮ್ಮದು ಹೆಸರೇನು?
ನನ್ನ ಹೆಸರು ರೀ, ನನ್ನ ಹೆಸರು ನಂಗ ನೆನಪಿಲ್ಲ ಮರ, ಕರೆನ ನೆನಪು. ಅಂದಂಗ ನಿಮ್ಮ ಹೆಸರು ಏನ್ರಿ?
ನಿಮ್ಮ ಹೆಸರು ಹೇಳಿಲ್ಲ.
ನನ್ನ ಹೆಸರು ಕಾಡೇಶ, ನೆನಪತ್ ನೋಡ್ರಿ ಈಗ.
ಅಯ್ಯಯ್ಯ, ನಿಮ್ಮವನ ಗೋಡೇಶ.
ಕರೆನ ಈಗ ನೆನಪತ್ರಿ.
ಹೌದಲ್ಲ?
ನಿಮ್ಮ ಹೆಸರು ಏನ್ರಿ ಅಂದಂಗ?
ನನ್ನ ಹೆಸರು?
ಹಾ.
ನನ್ನ ಹೆಸರು
ನುಲಿ ಬೇಡ್ರಿ, ಸಾವಕಾಶ ಹೇಳ್ರಿ, ಮಂದಿ ಸುಮಾರು ಐತಿ. ನಾವು ನಮ್ಮಂತ ಹುಡುಗರು ಚಲೋ ಚಲೋ ಇರ್ತಾರ್ರಿ, ಮಗಳಾಕ ಒಂದ್ ಮಂದಿ ಸುಮಾರು ಇರ್ತೈತ್ರಿ.
ಹೌದಲ್ಲ?
ಹ್ಞೂ.
ನನ್ನ ಹೆಸರು ಕಾಳು ಅಂತ.
ಬೋಳು.
ಏ.
ಅಲ್ಲ, ಕಾಳು ಕಾಳು. ಪ್ರೀತಿಯಿಂದ ನಾವು ಕಾಳು ಅಂತ ಕರೀರಿ ಬಿಡ್ರಿ. ಹೌದಿಲ್ಲ, ಚಂದ ಆಕತ್ರಿ ಹೆಸರು.
ಅನ್ನ ಇವ್ರು ಯಾಕೆ ಬಂದ್ರಿ?
ಮಾಡಾಕ್ರಿ.
ಏನ?
ಚೂಜಿ, ಇಂಜೆಕ್ಷನ್, ಗುಳಿಗೆ.
ಅನ್ನ ಮುಂಜಾನೆ ಯಾರು ಸಿಕ್ಕಿಲ್ಲ ನಿನ್?
ಭಂಡಾರ.
ಏ ಹಂಗ್ಯಾಂಗ್ರಿ, ಯಾರು ಸಿಕ್ಕಿಲ್ಲ, ನೀವು ಸಿಕ್ಕರ್ತ ಹೇಗಾದ್ರಿ ಈಗ.
ಯವ್ವ, ಆ ನಮ್ನೆ ಬರಗೆಟ್ ನಿಂತೇನ ಮಾಡಾಕ?
ಬರಗೆಟ್ಟಿಲ್ರಿ ನಾ, ಹದಗೆಟ್ಟ ಬಂದಾನಿ.
ಹಾ. ಅಂದ ನಿನ್ ತೆಗಿ ಹೊರಗೆ ಸೂಜಿ.
ಹಾಂ, ತೆಗಿತೇನೆ ಚೂಜಿ. ಅಂದಾಗ ನಿಮಗೆ ಏನಾಗೈತ್ರಿ?
ನನಗ ದಿನಾ ಮುಂಜಾನೆ ನಡೆದು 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 ಕಾಲ ನೋಯ್ತಾವ್ರಿ.
ಹ್ಞೂ. ಹ್ಞೂ. ಬಡ ಬಡ ಮಾಡತ್ತಾವ ನೋಡ್ರಿ.
ಆಮೇಲೆ ರಾತ್ರಿ ಆದ್ರೂ ಸಾಕು, ಎದಿನು ದಡ ದಡ.
ಹ್ಞೂ. ಹೆಂಗೆ ಆಕತ್ರಿ ಅದ? ದೊಡ್ಡ ದೊಡ್ಡ. ಮತ್ತು ಹೊಟ್ಟೆಗೆ ಏನಾಕತ್ರಿ?
ದಡ ದಡ ಬುಳು ಬುಳು ಅಂತೈತಿ.
ಅಂದಾಗ ನೀವು ಗರ್ರ ಬಿನಿ ಆಗಿರಿ ಆಮೇಲೆ ರೀ.
ಏನ?
ಅಲ್ರಿ, ಹೊಟ್ಟೆಲ್ ಆಗಿರಿ ಆಮೇಲೆ ಏನು?
ಯಾ, ನಮ್ಮ ಮದಿಲ್ಲ ಮುಂಜಾನೆ ಹೊಟ್ಲಾಕರ್ರಿ ಇಲ್ಲಿ.
ನಾವು ಅದೀವಲ್ಲ.
ಏ ಬಿಡಕ್ಕೆ. ಏ, ಏ,
ಏನ ಬಾರಿಗೆಟ್ಟಿರಿ?
ಪೂರಾ ಹದಗೆಟ್ಟವ್ರಿ.
ಎಲ್ಲಿ ಬೇಕಲ್ಲಿ ಹಿಡ್ಕೋತಿಲ್ಲ ನೀನ.
ಹಿಡ್ದಿಲ್ಲ ಪಣ, ಯಾರು ಹಿಡ್ದಿಲ್ಲ, ದೂರ ದೂರ ಅದ್ರಿ.
ಅಮ್ಮ ಏ ಹಿಂಗ ಹಿಂಗ ಮಾಡ.
ಕೈ ಕೈ ರೀ ಹಿಂಗ.
ಹಿಂಗಂದ.
ಕೈ ಕೈ ಕೂಡ ಚಪ್ಪಾಳಿ, ನಾವು ನೀವು ಕೂಡ ಬೇರೆ ಬೇರೆ ಮಾಡಿದ್ರಿ.
ಏನ?
ಅಲ್ಲ, ನಾವು ನೀವು ಕೂಡ ಮಾತಾಡ್ರೆ ಬ್ಯಾಡೋ ಮರ ಅಟ್ಟ.
ಆ, ಆ, ಬಾ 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 ಬಾ, ತೆಗಿ ಬಿಡಿ ಬಿಡಿ. ಏ ಬಾ.
ಆ ನಮನಿ ಬರಗೆಟ್ಟಿಲ್ಲೋ ಮಾರಾಯ.
ಮತ್ತ?
ಅಟ್ಟ ಯಾಕ್ಲೆ ರೀ. ಅಂದಂಗ ನಿಮ್ಮ ಊರಾಗ ರೀ ಉದ್ದೇಶ ಡಾಕ್ಟರ್ ಅದಾರ, ಉದ್ದೇಶ ಡಾಕ್ಟರ್ ರೀ.
ಹ್ಮ್. ಯವ್ವ, ಮನೆ ಮುರ್ಕ.
ಉದ್ದನ ಮನಿ ಊರಕ. ಏ ಭಾಳ ಚಲೋ ಅದಾರ್ರಿ ಪಾಪ ಅವ್ರ.
ಹಾ. ನಿನಗೇನು ಗೊತ್ತೋ ಮರಾಯ, ದವಾಖಾನೆ ಬ್ಯಾನೆ ಬಂದು ಹೆಂಗಸ್ರು ಬಂದ್ರ ಸಾಕು, ಬರೀ ಕಣ್ಣಿಂದ ನೋಡಿನಿ ಅರ್ಧ ಜಡ ಕಮ್ಮಿ ಮಾಡ್ತಾನ ಗೊತ್ತೇನು?
ಯಾಕ್ರಿ? ಹ್ಞೂ ರೀ. ಹ್ಞೂ. ಕಣ್ಣಾಗ ನೋಡಿ ನಾಲ್ಕು ಜನ ಕಡಿಮೆ ಮಾಡ್ತಾನ್ರಿ ಡಾಕ್ಟರ್.
ಹಾ.
ಹಂಗದ ಅಂದ್ರೆ ನಾ ಹೆಂಗಿರ್ಬೇಕು ಕಂಪ್ಯೂಟರ್ ವಿಚಾರ ಮಾಡ್ರಲ್ಲ.
ಅವ ಕಣ್ಣಾಗ ಜಡ ತೆಗಿತಾನ, ನೀ ಮುಂದಕ್ಕೆ ತರ್ತಿ.
ಏ ಮುಂದೆ ಹಂಗೆ ಬೇಡ್ರಿ. ಅಂದಂಗ್ರಿ ನಿಮ್ದು ಏನ ಆಗಿಲ್ಲ ಮದುವೆ?
ಏನ್? ಇಲ್ಲ.
ನಮ್ದು ಆಗಿಲ್ರಿ ಮದುವೆ.
ಏನ? ಅದಕ್ಕೆ ನಾನೇನ್ ಮಾಡ್ಲಿ?
ಅಲ್ಲ, ಮದುವೆನೂ ಆಗಿಲ್ಲ, ನಮ್ದು ಆಗಿಲ್ಲ, ನಿಮ್ದು ಆಗಿಲ್ರಿ.
ಇಬ್ರು ಅಂತ ಆದ್ವಿ ಅಂದ್ರೆ.
ಅಲ್ರಿ ಇದನ್ನ ಮಾಡ್ಕೊಂಡ್ರಿ ಫಸ್ಟ್ ನೈಟ್ ರೀ.
ಏಯ್!
ಮದುವೆ ಆದ ಬಳಕ ಹೋಮರ, ಮದುವೆ ಆದ ಬಳಕ ಒಟ್ಟ ಸಿಟ್ಟಿಗೆ ಬರ್ತಿರ್ಲ.
ಅಲ್ಲ, ಮತ್ತೆ ಫಸ್ಟ್ ನೈಟ್ ಅಂದಲ್ಲ, ಇನ್ನ ನಮ್ದು ಹರ ಇಲ್ಲ ಮುಂಜಿಲ್ಲ.
ಏನಾಗಿಲ್ಲ? ಏನು ಮುಗುದಿಲ್ಲ?
ಇನ್ನ ಹರ ಇಲ್ಲ ಮುಂಜಿಲ್ಲ ಅಂದೆ.
ನಾ ಮುಗುದಿಲ್ಲ.
ಹಾ ಹಾ.
ಹರೆ ಇದ್ದಾಗ ಮಾಡಿ ಮುಗಿಸ್ಬೇಕ್ರಿ ಎಲ್ಲ.
ಏನ?
ಮದುವೆ ಮುಂಜಿ ಕಾರ್ಯಕಟ್ಟ.
ಯಾರ ಮನೆ ಮುಣಸವನಿ?
ಏ ಇಲ್ಲ ಮರ, ನಾವು ನೀವು ಒಟ್ಟ ಜೋಡ್ ಆಗುಣ್ರಿ, ನಮಗೂ ಯಾರು ಸಿಕ್ಕಿಲ್ರಿ.
ಹಿಂಗ
ಅಂದಂಗ ನಿಮ್ಗೆ ಎಟ್ರಿ ವಯ ವಯ
ಏನ? ಅದನ್ನ ತಗೊಂಡು ನೀ ಏನ್ ಮಾಡವ?
ವಯಸ್ಸು ರೀ.
ಅದನ್ನ ತಗೊಂಡು ಏನ್ ಮಾಡವ?
ನೋಡ್ಬೇಕ್ರಿ, ಈಡು ಜೋಡು ಲೆಕ್ಕಾಚಾರ ಹಾಕ್ಬೇಕು ನಾವೆಲ್ಲ.
ಹಿಂಗಂದಿನ 18 ದಾಟಿ 19ದಾಗ ಬಿದ್ದೈತಿ.
18 ದಾಟಿ ಎಷ್ಟು?
ಮತ್ ಒಂದು 48 50 ಇಡಿ.
ಹಂಗಲ್ಲ, ಹೇಳ್ರಿ ಚಂದಾಗಿ.
18 ದಾಟಿ 19ಕ್ಕೆ ಕಾಲಿಟ್ಟಿವಿ ಅಂದೆ.
ಹ್ಞೂ.
ಮತ್ತ ನಿಮ್ಮ ಏ ತಿಕ್ಕಾಡಬೇಡ ನೀನು.
ಇಲ್ಲ, ಮತ್ತೆ ನೀವು ಹಿಂಗೆ ಮುರಿದಾಡ್ತೀರಿ, ನಮಗೆ ತಾನು ತಾನು ತಿಕ್ಕಾಡ್ತಾವ.
ನೀ ಇಲ್ಲ ತಿಕ್ಕಾಡಿದ್ರ ಅವರು
ನೀವು ಹಿಂಗೆ ಮುರಿದಾಡೋದು ಬಿಟ್ರಿ ಅಂದ್ರೆ ನಾವು ತಿಕ್ಕಾಡೋದು ಬಿಡ್ತಾವ.
ಅಂದ್ರ ನಾ ಇಲ್ಲಿ ಶುರು ಮಾಡ್ದ್ರಿಂದ ಅಲ್ಲಿ ಹೇಳ್ತೈತೇನ?
ಸಹಜ ಅವಾಗ ಲಿಂಕ್ ಲೈನ್ ಇರೋದು, ಲಿಂಕ್ ಲೈನ್.
ಬೇಡ, ನಾವು ತಿಕ್ಕಾಡದ ಬೇಡ. ಹ್ಞೂ.
ತಿಕ್ಕಾಡೋ ಟೈಮ್ ತಿಕ್ಕಾಡೋಣ್ರಿ, ಹಂಗೂ ಬ್ಯಾ ಮಾತುಕತೆ ತಿಕ್ಕಾಡ್ಬೇಕ್ರಿ.
ಏನ?
ಹ್ಞೂ. ಅಂದಂಗೆ ನನ್ನ ವಯಸ್ಸು ರೀ.
ನೋಡು ಮತ್ತೆ ಅಲ್ಲಿಗೆ ಬಂದಿ.
ಅಲ್ಲ, ನೀವು ಹಿಂಗೆ ಹಿಂಗೆ ಮಾಡ್ರಿ. ನಮ್ಮ ವಯಸ್ಸು ರೀ, ನಮ್ಮ ವಯಸ್ಸು ರೀ, ಅದು ಹಂಗೆ ನಾವು ಚಟಾಳೆ ಬಿದ್ದೈತ್ರಿ.
ಹ್ಮ್
ಅವ್ನು ಏನು ಮಾಡೋದು?
ತಿಕ್ಕಾಡವ ನೀನು ಇಲ್ಲ, ಈ ನಮ್ಮನೆ ಮಾಡ್ತಿ.
20:30 ಆಗಿ 21:30 ಬಂತ್ರಿ ಈಗ.
ಏನದು ವರಿ ವರಿ ಅಂದ್ರ?
ಅಂದ್ರ ಬರೋ ಜೀವನಕ್ಕೆ ರೀ ಕನ್ನಡ ಸಾಲಿ ಮಾಸ್ತರ್ ಪುಣ್ಯ.
ಓ, ಹಿಂಗ.
ಹಿಂಗಾಗಿದ್ರಿ ಹಾಂ ರೀ.
ಹಾ ಹಾ
21.5 ರೇ ಅಂದ ನಮಗ ನಿಮ್ಗೆ ಇಡು ಜುಡು ಪಾಡಾಗುವಂಗೆ ಕಾಣ್ತೈತ್ರಿ. ನಾನು ಕಾಡೇಶ್ರೆ, ನೀವು ಕಾಳು.
ಹೌದು.
ಅಲ್ಲ, ಕಾಳಿ ಏನ್ಲು?
ಏಯ್.
ಬೇಡ.
ಕಾಳು.
ಮುಂದೆ ಅನ್ಸೋದು ಮಾಡೋಣಂದ್ರೆ.
ಆ ನಾ ಬಂದ್ ಬಾಳತಾತು ಮನೆ ನಮ್ಮಪ್ಪ ದಾರಿ ಕೈತನ ಬರ್ಲಾ?
ಹ್ಞೂ, ಹೌದಾ? ಏ
ಏನ?
ಈ ಟೌಟ ಹೊಂಟ್ರಿ ಆಮಲ್ರಿ.
ಮತ್ತೇನ್ ಮಾಡ್ಬೇಕು?
ಹಾಂ, ಹಂಗ್ಯಾಂಗ್ರಿ?
ಹಾ.
ಅದ ಇದು ಪಳಿ ಐತ್ರಿ, ಧೂಳು ಹೇಳಂಗಿಲ್ಲ.
ಹೌದು.
ಸಪ್ಲೈ ಮಾಡಿ ಹೋಗ್ರಲ್ಲ ಹಂಗ. ಹಾಂ, ಮತ್ತ.
ಹೌದಾ? ಸರ ಮಾಡ.
ನಡುವೂರಾಗ ಕಡದರ ಕಡಿಗಿ ತರ್ತನ ಬಿಡುದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ,
ಬಾರಿ ಕುಣಿತ್ರಿ ಮತ್ತ, ಬಾರಿ ಕುಣಿತ್ರಿ ಮತ್ತ.
ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಮೇಡಮ್ಮರ, ಮೇಡಮ್ಮರ.
ಏನ?
ಮಕ್ಳಾಗ್ಯಾವನ್ರಿ?
ಹ್ಞೂ, ಆಗ್ಯಾವಪ್ಪ, ಬರ್ತೇನ?
ಆಪರೇಷನ್ ಆಗೈತೇನ್ರಿ?
ಇನ್ನ ಇಲ್ಲ.
ಬಾರಿ ಕುಣಿತ್ರಿ ಮತ್ತ.
ಅರೆ ಗಿಚ್ಚ ಗಿಲಿಗಿಲಿ.
ನಡುವೂರಾಗ ಕಡದರ ಕಡಿ ತರ್ತನ ಬಿಡುದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡೆಕಾಗಿ ಬಾರ, ನನ್ನ ಗೆಲ್ದಿಲ್ಲ, ಗೆಳತಿ ನೋಡು ನಿಲ್ಲುವುದಿಲ್ಲ, ಸಜಾಗಿ ನಿಲ್ತಿನ ನಾನಿಲ್ಲ, ಏನಾಗ್ತತೆ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗ್ತತೆ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರಾಗೆಲ್ಲ ಹತ್ತಿರ ತಿರುಗಿ ನೋಡದಾಕಿಯೇ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿಯೇ. ಗೋಡನ ಕಟ್ಟುಕೊಂಡ ಸಾಲಿಗೆ ದಿನ ಹೋದಾಕಿಯೇ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣತಿಯೇ, ಯಾರ ಕಣಬಿದ್ದ ನನ್ನ ಪ್ರೀತಿ.
ಮ್ಯಾಗ ಆಗದ ಮದಿನಲ್ಲ ಬೆಲ ಗೆಳತಿ ಬಾಳ ಹಲ್ಬಲ್ಲ ನನ್ನ ಬಾಳ ಏನು ಅಲ್ಲದ ಆಗಿದ್ದೀನಿ ಮ್ಯಾಲ. ನಡುವೂರಾಗ ಕರ್ತನ ಬಿಡುದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡಾಕಿ ಇಳಿದ ಹೋಗಿ ಬರುವಾಕಿ, ಸೂರಿನ ಗಾಡಿ ಹೊಡೆಯನ ಜಗಳಾಡಿ ಮಾತಾ ಬಿಡುವಾಕಿ. ಅವ್ವ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವ ಹಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬೇರೆಯಾದರೂ ಪ್ರೀತಿ ಒಳಗ ಇಬ್ಬನ್ನ ಪುರುಷನ ದೇವರ. ಯಾವ ಜನ್ಮದ ಪುಣ್ಯದ ಫಲವೋ ದೇವತೆ ಹಂಗ ನೀ ಸಿರ್ತಿ.
ಕೆಂಪನ ಮಾರಿ ಎಣ್ಣ ನನ್ನ ತಲೆ ಕೆಡಿಸಳು ತಮ್ಮ. ಈಕಿಯ ಮಾರಿ ನೋಡಿದ ಮ್ಯಾಗ ಇರಲೆಂದು ಸುಮ್ಮ. ನಟಿರಮ್ಮ ಕುಡದಂಗ ಕುಡುದಿಲ್ಲ ಈಕಿ ಸಂಗ ಹಿಡದೈತಿ ನನಗ ಈಕಿಯ ಗುಂಗ. ಕೆಂಪನ ಮಾರಿಯ ಹೆಣ್ಣ ನನ್ನ ತಲೆ ಕೆಡಿಸಳು ತಮ್ಮ. ಈಕಿಯ ಮಾರಿ ನೋಡಿದ ಮ್ಯಾಗ ಇರಲೆಂದು ಸುಮ್ಮ.
ಗಪ್ ಗಪ್, ನಮ್ದು ಮುಗಿತ ತಮ್ಮ. ಈಗಿನ ತೂ ಹಾಕಿರ್ನೆ ಇಬ್ರು ಕೂಡಿ ತೂ ಹಾಕಿನ ಕಿರಿಕಿರಿ ಬೇಡ ನಮಗೆ.